ಅದ ಊರಲ್ಲ ನಾವು.
ಎಲ್ಲ ಕೆಲಸ ಹೆಂಗ್ ನಡ್ಸ್ಯಾರ? ಭರ್ಜರಿ ನಡ್ಸ್ಯಾರ ಅಂತ ನಾನು ಹಳ್ಳಿಯಾಗೆಲ್ಲ ಅಡ್ಡಾಡಿದ್ದು ಇಷ್ಟೊತ್ತನ.
ನಡ್ಸ್ಯಾರ ನಡ್ಸ್ಯಾರ.
ನಡ್ಸ್ಯಾರ? ಏನೇನ್ ನಡ್ಸ್ಯಾರ ಅಂತ?
ಏ ಕಾಮಗಿರಿ ಏನದ ಅಷ್ಟು ಮಾಡ್ಕೊಂತ ಬರಾಕತ್ತಾರ.
ಎಲ್ಲ ಕಾಮಗಾರಿಗಳು ಮಾಡ್ತಾರ.
ಹಾಂ
ಹಾ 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 ನಿಮ್ಮ ಹೆಣ್ಮಕ್ಳಿಗೆ 2000 ಬರ್ತಾ?
ಬರ್ತ.
ಬರ್ತಾ ತಿಂಗಳ ತಿಂಗಳ ಬರ್ತಾ?
ಹಾಂ, ತಿಂಗಳ ತಿಂಗಳ.
ರುದ್ರಪ್ಪ ಲಮಾಣಿ ಅವ್ರನ್ನ ಭೇಟಿ ಆಗಿದ್ದೀರಾ?
ಏ ಅಗದಿ ಇದು.
ಭಾಳ ಹತ್ಗಡೆ ನಿಮಗ.
ಹಾಂ, ನಮ್ಮೂರಿಗೆ ಹೋಗಿ ಅವ್ರು ಅವ್ರ ಊರಿಗೆ ಹೋಗ್ಬೇಕು.
ಹೌದಾ?
ಕರೂರವ್ರು ನಾವು.
ಕರೂರು. ಹೆಂಗ ಚಲೋ ಮಾತಾಡಿಸ್ತಾರ ರುದ್ರಪ್ಪರು?
ಹಾಂ, ಮಾತಾಡ.
ಏನಂತಾರೆ ನಿಮಗ ಮಾತಾಡ ಹೋದ ತಕ್ಷಣ?
ಏ ಬರ್ರಿ ಸ್ವಾಮ್ಯಾರೇ ಅಂತಾರೆ.
ಬರೀ ಸ್ವಾಮಿಯರ್ ಅಂತಾರ. ಮತ್ತೇನು ಕೆಲ್ಸದ ಬಗ್ಗೆ ಮಾತಾಡಿರ್ಬೇಕಲ್ಲ, ಹಿಂಗೆ ಚಲೋ ನಡ್ಸೀನಿ ಎಲ್ಲ ಅಂತೇಳಿ.
ಏ ಅಂಥವೆಲ್ಲ ಏನು ಮಾತಾಡಿಲ್ಲ ಅವ್ರ ಕೂಟ ನಾವು.
ಹ್ಮ್ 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 ಹ್ಮ್
ನಮ್ದೊಂದು ಕೆಲಸ ಮಾಡಿಕೊಟ್ಟಿದ್ರು, ಸರಿ ಓಕೆ.
ಹ್ಮ್ ಏನ್ ನಡ್ಸಿ ಏನ್ ಮಾಡಿಕೊಟ್ಟಿದ್ರಂತ?
ಅದೇ ಒಂದು ಅಂಗನವಾಡಿ ಕೆಲಸ ಮಾಡಿಕೊಟ್ರು.
ಅಂಗನವಾಡಿ ಕೆಲ್ಸನ? ಊರ ಅಭಿವೃದ್ಧಿ ಎಲ್ಲ ಚಲೋ ಆಗ್ಯಾವಲ್ಲ?
ಹಾಗೆ.
ಮಸ್ತ್ ಆಗ್ಯಾವ. ಭಾಳ ಸಜ್ಜನಿಕೆ ಮನುಷ್ಯ, ಎಲ್ರ ಜೊತೆ ಭಾಳ ಚಂದ ಮಾತಾಡ್ತಾರಂತ.
ಏ ಅಗದಿ ಫ್ರೀಯಾಗಿ ಮಾತಾಡ.
ಭಾರಿ ಮಾತಾಡ್ತಾರ.